Okay
5-10 ಕುರಿ ಹಸು ಮೇವಿಂದ ಹಿಡಿದು 50 ಕುರಿ ಹಸು ಮೇವರೆಗೂ ಕಟಿಂಗ್ ಮಾಡ್ಕೊಳ್ಬಹುದು ಸರ್.
okay
ಗಂಟೆಗೆ 800ರಿಂದ 1000 ಕೆಜಿ ಕಟಿಂಗ್ ಕೆಪಾಸಿಟಿ ಇದೆ.
okay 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 sir, ಇದ್ರ ಯಾವ ತರ ಸರ್ ಮ್ಯಾಟ್ ಅಂತಂದ್ರೆ ಕುರಿ, ಮೇಕೆ, ಹಸು ಎಲ್ಲದಕ್ಕೂ ಮಾಡ್ಕೋಬಹುದು ಚಾಪ್?
ಹಸಿ ಹುಲ್ಲು, ಒಣ ಹುಲ್ಲು ಎರಡ್ ತರಾನು ಮಾಡ್ಕೊಳ್ಳುತ್ತೆ ಸರ್. ಎಲ್ಲದಕ್ಕೂ ಮಾಡ್ಬೋದು ಸರ್. ನೋಡಿ, ಕುರಿ ಹಸು ಅಂತ ಹೇಳಿದ್ರೆ ಕುರಿಗಳಿಗೆ ಸಣ್ಣ ಕಟಿಂಗ್ ಬೇಕಾಗುತ್ತೆ, ಹಸುಗಳಿಗೆ ಉದ್ದ ಕಟಿಂಗ್ ಬೇಕಾಗುತ್ತೆ.
ಓಕೆ, ಹೌದು. ಓಕೆ
ನೋಡಿ, ಇಲ್ಲಿ ಬರೀ ನೀವು ಗೇರ್ ಚೇಂಜ್ ಮಾಡಿ 4 ಬ್ಲೇಡ್ ಸಿಸ್ಟಮ್ ಇದೆ.
ಓಕೆ
ಇದ್ರಾಗೂ ಸಹ 4 ಬ್ಲೇಡ್ ಸಿಸ್ಟಮ್ ಇದೆ. ಡಬಲ್ ಸೈಡ್ ಶಾರ್ಪ್ನೆಸ್ ಇದೆ ಸರ್. ಒಂದ್ ಕಡೆ ಸಮದೈತಂದ್ರೆ ಉಲ್ಟಾ ಮಾಡಿ ಹಾಕೊಂಡ್ಲಿ ಮತ್ತೆ ಫ್ರೆಶ್ ಆಗಿ ಯೂಸ್ ಆಗುತ್ತೆ.
ಓಕೆ, ಮತ್ತೆ ಫ್ರೆಶ್ ಶೆಡ್ ಅಲ್ಲಿ ಇರ್ತಾರೆ.
ರೈತರು ಏನು ಶೆಡ್ ಅಲ್ಲೇ ವಾಸ ಇರ್ತಾರೆ, ಹಸು ಕುರಿ ಎಲ್ಲ ನೋಡ್ಕೊಂಡಿರ್ತಾರೆ. ಅಲ್ಲಿ ಬಿಸಿಲು ಆಗ್ತಾ ಇದೆ, ಶೆಡ್ ಇದೆ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಅನುಕೂಲ ಆಗ್ಲಿ ನಮ್ ಕಡೆಯಿಂದ, ರೈತರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಟೇಬಲ್ ಫ್ಯಾನ್ ಮತ್ತೆ ಸೀಲಿಂಗ್ ಫ್ಯಾನ್ ಕೊಡ್ತಾ ಇದೀವಿ.
ಹೌದು, ಫ್ಯಾನ್, ಟೇಬಲ್ ಫ್ಯಾನ್ ಕೊಡ್ತಾ ಇದ್ದೀರಾ ಅಥವಾ ಸೀಲಿಂಗ್ ಫ್ಯಾನ್ ಕೊಡ್ತಾ ಇದ್ದೀರಾ? ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಈಗ chaff cutter ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ, ಯಾವ ತರ ಇದೆ ತಿಳಿಸ್ಕೊಡಿ.
ಹೌದು ಸರ್, ನೋಡ್ಬೋದು chaff cutter ಅಂದ್ರೆ 2 HP 3 HP ಅಂತ ಚಾಫ್ ಕಟರ್ಗಳು ನಾನು ಇಟ್ಟಿದ್ದೀನಿ.
ಓಕೆ
5-10 ಕುರಿ ಹಸು ಮೇವಿಂದ ಹಿಡಿದು 50 ಕುರಿ ಹಸು ಮೇವರೆಗೂ ಕಟಿಂಗ್ ಮಾಡ್ಕೊಳ್ಬಹುದು.
ಓಕೆ, chaff cutter ಇದೆ.
chaff cutter ಇದೆ ನನ್ನ ಹತ್ರ.
ಓಕೆ ಸರ್, ಯಾವ ತರ ಕೊಡ್ತಾ ಇದ್ದೀರಿ, ನಿಮ್ ಪರಿಚಯ ತಿಳಿಸಿ.
ಆಯ್ತಾ ಸರ್? ನನ್ನ ಹೆಸರು ಇಮ್ರಾನ್ ಖಾನ್, ನಮ್ಮ ಅಂಗಡಿ ಹೆಸರು ಗ್ರೀನ್ ಶೈನ್. ನಾವಿಲ್ಲಿ ಬೆಂಗಳೂರು ಕೆಂಗೇರಿಯಲ್ಲಿ ಹೊಸದಾಗಿ ಶಾಪ್ ಅನ್ನು ಮಾಡಿದೀವಿ. ನೀವು ಈ ಬಿಸಿಲುಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಆಫರ್ ಅಂದ್ರೆ ಸೀಲಿಂಗ್ ಫ್ಯಾನು ಅಥವಾ ಟೇಬಲ್ ಫ್ಯಾನ್ ಅನ್ನು ಕೊಡ್ತಾ ಇದೀವಿ.
ಓಕೆ ಓಕೆ, ಶೆಡ್ ಅಲ್ಲಿ ಇರ್ತಾರೆ.
ಏನಂದ್ರೆ ರೈತರು ಏನು ಶೆಡ್ ಅಲ್ಲೇ ವಾಸ ಇರ್ತಾರೆ, ಹಸು ಕುರಿ ಎಲ್ಲ ನೋಡ್ಕೊಂಡಿರ್ತಾರೆ. ಅಲ್ಲಿ ಬಿಸಿಲು ಆಗ್ತಾ ಇದೆ, ಶೆಡ್ ಇದೆ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಅನುಕೂಲ ಆಗ್ಲಿ ನಮ್ ಕಡೆಯಿಂದ, ರೈತರಿಗೆ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಟೇಬಲ್ ಫ್ಯಾನು ಮತ್ತೆ ಸೀಲಿಂಗ್ ಫ್ಯಾನ್ ಕೊಡ್ತಾ ಇದೀವಿ.
ಹೌದು, ಫ್ಯಾನ್, ಟೇಬಲ್ ಫ್ಯಾನ್ ಕೊಡ್ತಾ ಇದ್ದೀರಾ ಅಥವಾ ಸೀಲಿಂಗ್ ಫ್ಯಾನ್ ಕೊಡ್ತಾ ಇದ್ದೀರಾ?
ನಿಮ್ಗೆ ಯಾವ್ದು ನಿಮ್ಗೆ ಸೂಟೇಬಲ್ ಆಗುತ್ತೆ ನಿಮ್ ಜಾಗಕ್ಕೆ ನೀವು ತಗೊಳ್ಬೋದು ಸರ್.
ತಗೊಂಡು ಬಂದ್ರೆ ಇದು ಯಾವ ತರ ಇದೆ ಸರ್ ಮಾಡಲ್ ಇದು?
ನೋಡ್ಬೋದು, ಇದು 2 HP 2 HP 2 blade chaff cutter ಇದೆ.
Okay okay
ಒಂದು 5-10 ಕುರಿ, ಒಂದು 5 ಹಸುಗಳವರೆಗೂ ಮೇಂಟೈನ್ ಮಾಡ್ಬೋದು. 2 HP 2 blade ಇದೆ.
okay,
Copper winding sir, 100% copper winding ಇದೆ.
copper winding, warranty guarantee.
1 ವರ್ಷ ಗ್ಯಾರಂಟಿ ಇದೆ ಸರ್. 1 ವರ್ಷ ಮೋಟ್ರ್ ಏನೇ ಆಗ್ಲಿ ರಿಪ್ಲೇಸ್ಮೆಂಟ್ ಕೊಡ್ತೀನಿ ಮೋಟ್ರಿಗೆ, guarantee product.
Okay, ಗಂಟೆಗೆ ಎಷ್ಟು ಮಾಡುತ್ತೆ ಸರ್ ಚಾಫ್ ಇದು
ಗಂಟೆಗೆ ಆರಾಮಾಗಿ ಒಂದು 400ರಿಂದ 500 ಕೆಜಿ ವರೆಗೂ ಕಟಿಂಗ್ ಮಾಡುತ್ತೆ ಸರ್ ಗಂಟೆಗೆ.
ಗಂಟೆಗೆ? ಓಕೆ, ನೆಕ್ಸ್ಟ್ ಯಾವ್ದಿದೆ ಸರ್?
ನೆಕ್ಸ್ಟ್ ನೋಡ್ಬೋದು, ಇದು high demand chaff cutters.
Okay
ಇವತ್ತನ್ನ ಇದು ಎರಡು ಹೈಲೈಟ್ ಮಾಡಿದೀವಿ.
ಓಕೆ okay
ಗೇರ್ ಇದೆ, mat ಇದೆ, ರೋಲರ್ ಸಿಸ್ಟಮ್ ಇದೆ. ಅಂದ್ರೆ ಏನಂದ್ರೆ ಒಂಥರ ಟಾಪ್ ಎಂಡ್ ಮಾಡಲ್ ಅಂತ ಹೇಳ್ಬೋದು.
ಓಕೆ, ಎರಡು ಇದೆ, ಎರಡು ಟಾಪ್ ಎಂಡ್.
ನೋಡಿ, ಎರಡು ಟಾಪ್ ಎಂಡ್ ಅಂತ ಹೇಳ್ಬೋದು ಸರ್.
Okay
body ನೋಡಿ ಸರ್, ಎಷ್ಟು ಬಲ್ಕ್ ಆಗಿ ಮಾಡಿದೀವಿ ಸರ್. ಬಾಡಿ ಕ್ವಾಲಿಟಿ ನೋಡ್ಬೋದು ನೀವು.
okay
ಎರಡು ನೋಡಿ, 4 ಬ್ಲೇಡ್ ಸಿಸ್ಟಮ್ ಇದೆ.
okay
ಇದ್ರಾಗೂ ಸಹ 4 ಬ್ಲೇಡ್ ಸಿಸ್ಟಮ್ ಇದೆ. ಡಬಲ್ ಸೈಡ್ ಶಾರ್ಪ್ನೆಸ್ ಇದೆ ಸರ್.
okay,
ಒಂದ್ ಕಡೆ ಸಮದೈತಂದ್ರೆ ಉಲ್ಟಾ ಮಾಡಿ ಹಾಕೊಂಡ್ಲಿ ಮತ್ತೆ ಫ್ರೆಶ್ ಆಗಿ ಯೂಸ್ ಆಗುತ್ತೆ.
ಮತ್ತೆ ಫ್ರೆಶ್ ಆಗುತ್ತೆ.
ಹೌದು, ಮ್ಯಾಟ್ ನೋಡಿ ಸರ್, ಎರಡರಲ್ಲೂ ಮ್ಯಾಟ್ ಸಿಗ್ತದೆ.
ಓಕೆ ಸರ್, ಇದ್ರ ಯಾವ ತರ ಸರ್ ಮ್ಯಾಟ್ ಅಂತಂದ್ರೆ ಕುರಿ, ಮೇಕೆ, ಹಸು ಎಲ್ಲದಕ್ಕೂ ಮಾಡ್ಕೋಬಹುದು ಚಾಫ್?
ಎಲ್ಲದಕ್ಕೂ ಮಾಡ್ಬೋದು ಸರ್. ನೋಡಿ, ಕುರಿ ಹಸು ಅಂತ ಹೇಳಿದ್ರೆ ಕುರಿಗಳಿಗೆ ಸಣ್ಣ ಕಟಿಂಗ್ ಬೇಕಾಗುತ್ತೆ, ಹಸುಗಳಿಗೆ ಉದ್ದ ಕಟಿಂಗ್ ಬೇಕಾಗುತ್ತೆ.
ಓಕೆ, ಹೌದು. ಓಕೆ
ನೋಡಿ, ಇಲ್ಲಿ ಬರೀ ನೀವು ಗೇರ್ ಚೇಂಜ್ ಮಾಡ್ಕೊಂಡ್ರೆ ಸಾಕು, ಎರಡರಲ್ಲೂ ನೋಡ್ಬೋದು.
ಓಕೆ, ಶಾರ್ಟ್ ಅಂತ ಇರುತ್ತೆ, ನ್ಯಾಚುರಲ್ ಲಾಂಗ್ ಯಾವ ತರ ಬೇಕಾದ್ರೆ ಹಾಕೋಬಹುದು.
ಯಾವ ತರ ಬೇಕಾದ್ರೂ ಹಾಕೊಳ್ಬೋದು.
ಓಕೆ, ಗೇರ್ ಮಾಡಲ್ ಇದೆ.
ಗೇರ್ ಅಲ್ಲಿ ಹಸು ಕುರಿ ಎರಡು ಸೂಟೇಬಲ್ ಆಗುತ್ತೆ. ನೆಕ್ಸ್ಟ್ ಏನಂದ್ರೆ ಮ್ಯಾಟ್. ಮ್ಯಾಟ್ ಇನ್ನ ಕೆಲಸ ಏನು ಅಂತ ಹೇಳಿದ್ರೆ, ನೀವು ಈಗ ನೋಡಿ ಇಂಥ ಪುಡಿ ಮೇವು ಇರ್ತದೆ.
ಓಕೆ ಓಕೆ
ಇಂಥ ಪುಡಿ ಮೇವು ಇರ್ತದೆ, ಒಳಗಡೆವರೆಗೂ ನಾವು ತಳ್ಳೋದೇನು ಅವಶ್ಯಕತೆ ಇಲ್ಲ.
ಹೌದು, ತಾನೇ ಆಟೋಮೆಟಿಕ್ ಹೋಗುತ್ತೆ.
ಇಲ್ಲೇ ಇಟ್ಬಿಟ್ರೆ ತಾನೇ ಹೇಳ್ಕೊಂಡು ಹೋಗ್ಬಿಡುತ್ತೆ, ಅಲ್ಲಿ ಕಟಿಂಗ್ ಮಾಡಿ ಆಚೆಗಡೆ ತಗೊಳುತ್ತೆ.
ಓಕೆ, ಸೇಫ್ಟಿ.
ಏನಂದ್ರೆ ಸೇಫ್ಟಿ ಪರ್ಪಸ್ ಇದೆ, ಸೇಫ್ಟಿ ಮೇನ್ ಇದೆ. ನೋಡ್ಬೋದು, ಇಲ್ಲಿ ರೋಲರ್ ಸಿಸ್ಟಮ್ ಇದೆ.
ಓಕೆ,
ರೋಲರ್ ಅಂದ್ರೆ ಇಲ್ಲಿ ಜಾಗ ಇಲ್ಲ ಅಥವಾ ಹೋಗಲ್ಲ ಇದು ಅದು ಅಂತ ಏನಿರಲ್ಲ.
ಏನೂ ಇಲ್ಲ.
ನೀವು ಜೋಳದ ಕಡ್ಡಿಯಿಂದ ಹಿಡಿದು ಜೋಳದ ಕನ್ನೆ ಸಪ್ರೇಟ್ ಆಗಿ ಕೊಟ್ರುವೆ ಇದ್ರಲ್ಲಿ ಸಸ್ಪೆನ್ಷನ್ ಇದೆ, ನೋಡ್ಬೋದು ನೀವು.
ಓಕೆ
ಆಕ್ಷನ್ ನೋಡಿ,
ಓಕೆ, ಸಸ್ಪೆನ್ಷನ್ ಇದೆ. ಓಹೋ ಹೋ, ಆ ತರ ಆಟೋಮೆಟಿಕ್ ಇದೆ, ಈ ತರನೇ ಇದೆ.
ಸೊ ನೋಡ್ಬೋದು, ಇದ್ರಾಗೂ ಇದೆ, ಇದ್ರಲ್ಲೂ ಇದೆ ಸಸ್ಪೆನ್ಷನ್ ಸಿಸ್ಟಮ್. ಸೊ ತಾನೇ ಹೇಳ್ಕೊಳ್ಳುತ್ತೆ, ತಾನೇ ಕೆಲಸ ಮಾಡ್ಕೊಳ್ಳುತ್ತೆ.
ಓಕೆ
ಸೇಫ್ಟಿ ಅಂತ ತುಂಬಾ ಚೆನ್ನಾಗಿದೆ.
ಸರ್, ಎಷ್ಟು ಹಸುಗಳಿಂದ ಎಷ್ಟು ಕುರಿಗಳು ಇದ್ರಲ್ಲಿ ಮೇಂಟೈನ್ ಮಾಡ್ಬೋದು?
ಸೊ ಆರಾಮಾಗಿ ಒಂದು 50-60 ಕುರಿವರೆಗೂ ಮಾಡ್ಬೋದು, 25, 30, 40 ಹಸುಗಳಿಗೂ ಮೇಂಟೈನ್ ಮಾಡ್ಬೋದು ಸರ್ ಗಂಟೆಗೆ.
ಮೇಂಟೈನ್ ಮಾಡ್ಕೋಬಹುದು.
ಅದು ಏನಂದ್ರೆ ಬೆಳಿಗ್ಗೆ ಸಾಯಂಕಾಲ ಮಾಡ್ಕೊಂಡ್ರೆ ಸುಮಾರು ಕೆಲಸ ಆಗ್ಬಿಡುತ್ತೆ.
Okay
ಆದ್ರೂ ಎಲ್ ಬೇಕಾದ್ರೂ ತಳ್ಬೋದು.
okay
ಮೊದ್ಲೆಲ್ಲ ದೊಡ್ಡದಾಗೆ ವೀಲಲ್ಲಿ ಇದು ಅದು ಅಂತ ಇತ್ತು, ಅಂತದ್ರಲ್ಲೆಲ್ಲ ನಿಮ್ಗೆ ಭಾರ ಇತ್ತಿತ್ತು.
okay
ನೋಡ್ಬೋದು sir, ಎಲ್ಲಾದ್ರಲ್ಲೂ ವೀಲ್ಗಳು ಕೊಟ್ಟಿದಾವೆ.
okay okay, ಎಲ್ಲದಕ್ಕೂ ವೀಲ್ ಇದೆ, ಈಸಿ.
ಹೌದು, ಈಸಿಲಿ ಏನಂತ ಹೇಳಿದ್ರೆ ಎಲೆಕ್ಟ್ರಿಕ್ ಇದೆ ಮತ್ತೆ ಪೆಟ್ರೋಲ್ ಇದೆ. ಕೆಲ ಜಾಗದಲ್ಲಿ ಕರೆಂಟ್ ಫೆಸಿಲಿಟಿ ಇರಲ್ಲ, ಅವರು ಏನೋ ಮನೆ ಹತ್ರಗೆ ಫಾರ್ಮ್ ಅಂತ ದೂರಾಗಿ ಮಾಡಿರ್ತಾರೆ, ಅಲ್ಲಿ ಕರೆಂಟ್ ಫೆಸಿಲಿಟಿ ಇರಲ್ಲ.
ಹೌದು.
ಅಂತ ಜಾಗದಲ್ಲಿ ನೋಡ್ಬೋದು, ಎಲೆಕ್ಟ್ರಿಕ್ ಬೇಕಾ ಎಲೆಕ್ಟ್ರಿಕ್ ಕೊಡ್ತೀನಿ, ಕರೆಂಟ್ ಬೇಡ ಅಂತ ಹೇಳಿದ್ರೆ ಪೆಟ್ರೋಲ್ ಇಂಜಿನ್ ಇದೆ, ಪೆಟ್ರೋಲ್ ಇಂಜಿನ್ ಫಿಟ್ ಮಾಡ್ಕೊಡ್ತೀನಿ.
ಓಕೆ, ಕರೆಂಟ್ ಏನ್ ಬೇಕಾದ್ರೆ ಕರೆಂಟ್ ತಗೋಬೋದು, ಇಲ್ಲಾಂದ್ರೆ ಪೆಟ್ರೋಲ್. ಓಕೆ
ಫೈನಲ್ ಆಗಿ ನೋಡಿ ರೇಟ್ ಹೇಳ್ತೀನಿ.
ಓಕೆ,
ಇದು ಬಂದು 2 HP ಮಷೀನ್ಗೆ 17,000 ರೂಪಾಯಿ ಬೆಲೆ ಆಗುತ್ತೆ, ಬರೀ 17,000 ರೂಪಾಯಿ ಆಗುತ್ತೆ.
ಬರೀ 17,000 ರೂಪಾಯಿ. Okay
2,000 ರೂಪಾಯಿ ಅಡ್ವಾನ್ಸ್ ಮಾಡಿ ಆಧಾರ್ ಕಾರ್ಡ್ ಫೋಟೋ ಕಳಿಸಿ, VRL ಮುಖಾಂತರ ನಾನು ಐಟಮ್ ನ ನಿಮ್ ತಾಲೂಕಿಗೆ ಕಳ್ಸಿಕೊಟ್ಬಿಡ್ತೀನಿ.
okay
ಬಂದಾದ್ಮೇಲೆ ಉಳಿದಿದ್ ಪೇಮೆಂಟ್ ಮಾಡ್ಬಿಟ್ಟು ಐಟಮ್ ನ ಪಡಿಬಹುದು.
okay
ನೋಡ್ಬೋದು, ಇದು ಮ್ಯಾಟ್ ಪ್ಲಸ್ ಗೇರ್ ಇದೆ.
okay okay okay, champion champion ತರನೇ ಕೆಲಸ ಮಾಡುತ್ತೆ.
ಈ ಮಷಿನ್ ಬೇಕು ಅಂತ ಹೇಳಿದ್ರೆ champion ಇದು, ಇದಕ್ಕೆ champion, ಹೌದೌದು, ಚಾಂಪಿಯನ್ ತರ ನೋಡಿದ್ರಲ್ಲ ವಿಡಿಯೋದಲ್ಲಿ, ಚಾಂಪಿಯನ್ ತರಾನೇ ಕೆಲಸ ಮಾಡ್ಕೊಳ್ಳುತ್ತೆ.
ಓಕೆ,
ಇದಕ್ಕೆ ಬೆಲೆ 26,000 ರೂಪಾಯಿ ಇದೆ ಸರ್.
26,000 ರೂಪಾಯಿ.
ಸೇಮ್ ಇದೆ, 2,000 ರೂಪಾಯಿ ಅಡ್ವಾನ್ಸ್ ಮಾಡಿ ಮಷೀನ್ ಅಲ್ಲಿ ನಿಮ್ ತಾಲೂಕಿಗೆ ಪಡೀರಿ, ಉಳಿದಿದ್ ಪೇಮೆಂಟ್ ಮಾಡಿ.
Okay, oh, full advance.
ಇದ್ ನೋಡ್ಬೋದು ನೀವು, ಈ ಮಷೀನ್ ಜೊತೆಗೆ ನಿಮ್ಗೆ 20 Full advance. Body ಎಲ್ಲ ನೋಡಿ ಸರ್ ಹೇಗೆ ಗೇಜ್ ಆಗಿ ಮಾಡಿದೀವಿ, body ಎಲ್ಲ ಬಲ್ಕ್ ಆಗಿ ಮಾಡಿದೀವಿ.
Okay okay okay
same specifications ಇದೆ. ಏನಂದ್ರೆ ಬಾಡಿ ಸ್ವಲ್ಪ ಡಿಸೈನ್ ಲುಕ್ ಸ್ವಲ್ಪ ಚೆನ್ನಾಗಿ ಚೇಂಜ್ ಮಾಡಿದೀವಿ, weight ಸ್ವಲ್ಪ ಜಾಸ್ತಿ ಇದೆ ಇದಕ್ಕೆ.
okay okay,
ಆಯ್ತಾ, ಇದಕ್ಕೆ ಬೆಲೆ 27,000 ರೂಪಾಯಿ ಆಗುತ್ತೆ ಸರ್, 27,000 ರೂಪಾಯಿ ಆಗುತ್ತೆ.
27,000 ರೂಪಾಯಿ. ಕರೆಂಟ್ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು, ಇಲ್ಲ ನಿಮ್ಗೆ ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲ್ ಇಂಜನ್ ಬೇಕಾದ್ರೆ ತಗೋಬಹುದು.
ಹೌದು, ಕರೆಂಟ್ ಬೇಕಾ ಕರೆಂಟ್ ತಗೊಳ್ಳಿ, ಪೆಟ್ರೋಲ್ ಬೇಕಾದ್ರೆ ಪೆಟ್ರೋಲ್ ತಗೊಳ್ಳಿ.
ಓಕೆ
ಎರಡು ಮಷಿನ್ ಜೊತೆಗಿನ ಒಂದು ಸೀಲಿಂಗ್ ಫ್ಯಾನ್ ಆಗ್ಬೋದು ಅಥವಾ ಟೇಬಲ್ ಫ್ಯಾನ್ ಆಗ್ಬೋದು.
ಓಕೆ,
ನಿಮ್ಗೆ ಯಾವ್ದು ಹೇಳ್ತೀರಾ ಅದನ್ನ ಫ್ರೀ ಕೊಡ್ತೀವಿ.
ಫ್ರೀ.